ಆಗಿಂದಾಗಲೇ ಮರೆತು ಜೀವನನ ಸಾ ಮುಂದೆ ಸಾಗಿಸ್ಬೇಕು. ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಅವರ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು.
ಸ್ಕೂಲ್ ಹತ್ರ ಹೊರಗಡೆ ಕಂಪೌಂಡಲ್ಲಿ ಬಂದುಬಿಟ್ಟು ಅವ್ರಿಗೆ ಒಂದು ನೈಫಿಂದ ಸ್ಟ್ಯಾಬ್ ಮಾಡಿದ್ದು ಒಂದು ಈ ಇನ್ಸಿಡೆಂಟು.
ಚಾಕುದಲ್ಲಿ ಚುಚ್ಚುತ್ತೀನಿ ಅಂತ ಹೊಡೆದು ಬಡ್ದು ಹೋಗಿದ್ದಾನೆ. ಅಪ್ಪ ಅಮ್ಮ ಇಬ್ಬರು ಸಪೋರ್ಟ್ ಮಾಡಿದ್ದಾರೆ. ಆವತ್ತು ಹೊರ್ಟೋಗಿದ್ದಾನೆ. ಮತ್ತು.
ಕುಡಿತಕ್ಕೆ ಒಳಗಾಗಿ ಮತ್ತು ಅವರು ಕುಡಿತದಿಂದ ಬಂದ್ಬಿಟ್ಟು ಅವರ ಮೈಂಡ್ಸೆಟ್ ಕೆಟ್ಟೋಗಿ ಅನುಮಾನದಿಂದ ಈ ಥರ ಬೆಳ್ಕೊಂಡೋಗಿದೆ ಹೊರತು ಯಾರು ಕಣ್ಣಾರ ಕಂಡವರು ಇಲ್ಲ ಸರ್.
ಅದೊಂದು ಸುಂದರವಾದ ಕುಟುಂಬ, ಪ್ರೀತಿಸಿ ಮದುವೆ ಆಗಿದ್ರು. ಏಳು ವರ್ಷಗಳ ಒಂದು ಮಗು ಕೂಡ ಇತ್ತು. ಇವರಿಬ್ಬರು ಕೂಡ ಅತ್ಯಂತ ಸುಂದರವಾದಂತ ಕುಟುಂಬವನ್ನ ನಡೆಸ್ತಾ ಇದ್ರು. ಆದರೆ ಈ ಒಂದು ಕುಟುಂಬದಲ್ಲಿ ಹುಳಿ ಹಿಂಡೋದಕ್ಕೆ ಬಂದದ್ದೇ ಪತಿಯ ಸ್ನೇಹಿತ ಕೀಚಕನಾಗಿ ಹೋದ. ಇವನು ಮಾನವೀಯತೆ ಆಧಾರದ ಮೇಲೆ ತನ್ನ ಸ್ನೇಹಿತ ಬಾಡಿಗೆ ಹೆಚ್ಚಾಗಿ ಕಟ್ಟಿದ್ದಾನೆ, ನಮ್ಮನೆಯಲ್ಲೇ ಬಂದು ಇರು ಅಂತೇಳಿ ಸ್ಥಳ ಕೊಟ್ಟಿದ್ದೆ ಅವನ ಕುಟುಂಬವನ್ನ ಛಿದ್ರ ಛಿದ್ರವಾಗಿಸಿದೆ. ಈ ಒಂದು ಸ್ನೇಹವನ್ನ ದುರುಪಯೋಗ ಪಡಿಸಿಕೊಂಡ ಸ್ನೇಹಿತ ಮತ್ತು ಪತ್ನಿ ಅವರಿಬ್ಬರ ನಡುವೆ ಸಂಬಂಧ ಇದೆ ಅಂತ ಹೇಳಿ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಂತಹ ಪತಿ ಮೋಹನ್ ರಾಜ್ ಇಂದು ಬೆಳಗ್ಗೆ ಪತ್ನಿ ಮಗುವನ್ನ ಶಾಲೆ ಬಳಿ ಬಿಡೋದಕ್ಕೆ ಬಂದಾಗ ಬೆಳಗ್ಗೆ ಸುಮಾರು ಎಂಟು ಮೂವತ್ತರಲ್ಲಿ ಎಂಟು ಬಾರಿ ಚಾಕುವಿನಿಂದ ಇರಿದು ಆಕೆನ ಕೊಲೆ ಮಾಡಿದ್ದಾನೆ. ನಂತರ ಪೊಲೀಸರಿಗೆ ಸ್ವಯಂ ಪ್ರೇರಿತನಾಗಿ ಶರಣಾಗಿರುವಂತಹ ಈ ಒಂದು ಘಟನೆ. ಈಗ ಮಗು ಅನಾಥವಾಗಿದೆ, ಪತ್ನಿ ಇಹಲೋಕ ತ್ಯಜಿಸಿದಳು, ಗಂಡ ಜೈಲ್ ಪಾಲಾದ. ಈಗ ಮಗುವಿನ ಕಥೆ ಏನು? ಕೋಪದ ಕೈಗೆ ಬುದ್ಧಿ ಕೊಟ್ರೆ ಈ ರೀತಿ ಆಗತ್ತಾ? ಅಥವಾ ಸ್ನೇಹಿತನನ್ನ ನಂಬಿ ಮನೆಗೆ ಕರ್ತಂದಿದ್ದೇ ಆ ಮನೆ ಯಜಮಾನನ ತಪ್ಪಾಗೋಯ್ತಾ? ತನ್ನ ಕುಟುಂಬವೇ ಆ ಸ್ನೇಹಿತನನ್ನ ಮನೆಗೆ ಕರ್ತಂದಿದ್ರಿಂದ ದಿಕ್ಕಾಪಾಲಾಗೋಯ್ತಾ, ಛಿದ್ರ ಛಿದ್ರವಾಯ್ತಾ ಎನ್ನುವಂಥದ್ದೇ ಇಲ್ಲಿ ಮೂಡುವಂತಹ ಪ್ರಶ್ನೆಯಾಗಿದೆ. ಆ ಒಂದು ದೃಶ್ಯಗಳೆಲ್ಲವನ್ನು ಕೂಡ ನೋಡೋಣ ಬನ್ನಿ. ಈ ಒಂದು ಭಾವಚಿತ್ರದಲ್ಲಿ ಕಾಣಿಸ್ತಾ ಇರ್ತಕ್ಕಂತಹ ಅತ್ಯಂತ ಸುಂದರವಾಗಿರುವಂತಹ ಶ್ರೀಗಂಗಾ ಮತ್ತು ಮೋಹನ್ ರಾಜ್ ಇವರಿಬ್ರು ಕೂಡ ಏಳು ವರ್ಷಗಳ ಹಿಂದೆ ಪರಸ್ಪರ ಪ್ರೀತಿಸಿದ್ದೇನೆ ಮನೆಯವರ ಒಪ್ಪಿಗೆ ಪಡೆದು ಮದುವೆ ಆಗಿದ್ರು. ಇವರು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಯ ವಾಸಿಗಳು. ಮೋಹನ್ ರಾಜ್ ಇವನು ಹೆಬ್ಬಗೋಡಿಯ ಬಂಗ್ಲಾಪೇಟೆಯಲ್ಲಿ ನೆಲೆಸಿದ್ದಂತಹವನು. ಹಾಗೆಯೇ ಈಕೆ ಹೆಬ್ಬಗೋಡಿ ನಗರಸಭೆಯ ತಿರುಪಾಳ್ಯದ ಟ್ರ್ಯಾಕ್ಟರ್ ಶ್ರೀನಿವಾಸ್ ಅವರ ಮಗಳಾಗಿದ್ದಳು. ಇವರಿಬ್ಬರು ಕೂಡ ಪರಸ್ಪರ ಪ್ರೀತಿಸ್ತಾರೆ ಮತ್ತು ದೊಡ್ಡವರ ಒಪ್ಪಿಗೆಯನ್ನು ಪಡೆದು ಮದುವೆ ಆಗ್ತಾರೆ. ಸುಂದರವಾದಂತಹ ಕುಟುಂಬ ನಡೀತಿರುತ್ತೆ.
ಈ ಒಂದು ಕುಟುಂಬಕ್ಕೆ ಮತ್ತಷ್ಟು ಸಂತೋಷವನ್ನ ಹೆಚ್ಚು ಮಾಡಿದ್ದೆ ಮಗು. ಇವರಿಬ್ಬರು ಕೂಡ ಆನಂದವಾಗಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಕುಟುಂಬ ನೆಲೆಸಿದ್ದಂತಹ ಮನೆಯ ಪಕ್ಕದಲ್ಲೇ ಒಬ್ಬ ದುರುಳ ಕೀಚಕನೊಬ್ಬ ಇದ್ದ. ಅವನಿಗೆ ಬಾಡಿಗೆ ಹೆಚ್ಚಾಯ್ತು ಅಂತೇಳಿ ಇದೇ ಮೋಹನ್ ರಾಜ್ ಮನೆ ಒಳಗಡೆ ಕರ್ತಂದು ಮನೆಯಲ್ಲಿ ಇರ್ಸ್ಕೋತಾನೆ. ಅವನೇ ಈ ಒಂದು ಕುಟುಂಬಕ್ಕೆ ಉಳಿ ಹಿಂಡದ. ಇವರಿಬ್ಬರ ನಡುವೆ ಅಂದ್ರೆ ಶ್ರೀಗಂಗಾ ಮತ್ತು ಜಯಚಂದ್ರ ಅಲಿಯಾಸ್ ಚಂದ್ರನ ನಡುವೆ ಸ್ನೇಹ ಹೋಗಿದ್ದೆ ಅಕ್ರಮ ಸಂಬಂಧಕ್ಕೆ ತಿರುಗಿತು ಅಂತ ಹೇಳಲಾಗ್ತಾ ಇದೆ. ಹಲವು ಬಾರಿ ಇದನ್ನ ಖಂಡಿಸ್ತಾನೆ, ಜಗಳವನ್ನು ಕೂಡ ಮೋಹನ್ ರಾಜ ಪತ್ನಿಯೊಂದಿಗೆ ಆಡ್ತಾನೆ. ಆ ನ್ಯಾಯ ಪಂಚಾಯಿತಿ ಆಗತ್ತೆ. ಒಂದಷ್ಟು ತಿಂಗಳುಗಳ ಕಾಲ ಇಬ್ರು ಕೂಡ ದೂರವಾಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಮೃತಾಳ ಸಹೋದರರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಅಂದರೆ ಗಂಡ ಹೆಂಡತಿ ಜಗಳ ಉಂಡು ಮಲಗುವವರೆಗೆ ಅನ್ನೋ ಮಾತು ತುಂಬ ಸುಳ್ಳು ಅನಿಸುತ್ತೆ. ತುಂಬ ಚಿಕ್ಕ ಚಿಕ್ಕ ಕಾರಣಕ್ಕೆ ಗಂಡ ಹೆಂಡತಿ ಮಧ್ಯೆ ಜಗಳ ಬಂದು ಈ ಥರ ಕ್ಷುಲ್ಲಕ ಕಾರಣಕ್ಕೋಸ್ಕರ ಈ ಥರ ಮಾಡೋದು ತುಂಬ ಅವಮಾನವೀಯ. ಮತ್ತು ಹೆಣ್ಣು ಮಕ್ಳಿಗೂ ಹೇಳ್ತೀನಿ, ದುಡುಕಿ ಗಂಡನ ಹತ್ರ ಮಾತಾಡೋದು, ಗಂಡ ಬಂದ್ಬಿಟ್ಟು ಕ್ಷುಲ್ಲಕ ಕಾರಣಗಳು, ಸಣ್ಣ ಸಣ್ಣ ಕಾರಣಗಳು ಈ ಮನೆಯಲ್ಲಿ ನಡೆಯುತ್ತೆ, ಸಂಸಾರದಲ್ಲಿ ನಡೆಯುತ್ತೆ. ಅದನ್ನು ಆಗಿಂದಾಗಲೇ ಮರೆತು ಜೀವನನ ಸಾ ಮುಂದೆ ಸಾಗಿಸ್ಬೇಕು. ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಅವರ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು. ಮಕ್ಕಳ ಬಗ್ಗೆ ಯೋಚನೆ ಮಾಡಿದಿರ ಮತ್ತು ಗಂಡ ಹೆಂಡ್ತಿರೋ ಬೇರೆ ಬೇರೆ ಯಾವುದ್ಯಾವುದೋ ವಿಷಯಗಳನ್ನ ತಗೊಂಡು ಅದನ್ನು ದೊಡ್ಡದಾಗಿ ತಗೊಂಡೋಗಿ ಈ ಥರ ಅಮಾನವೀಯವಾಗಿ, ಖಂಡನೀಯವಾಗಿ, ತುಂಬ ದು ದುರ್ದೈವಾಗಿದೆ ಈ ಥರ ದೃಶ್ಯ ದೃಶ್ಯ ಅಂತ ಒಂದು ಕೆಟ್ಟದಾಗಿ ಅಮಾನವೀಯವಾಗಿ ಮಾಡೋದು.
ಸರ್, ಏನು ವಿಚಾರಕ್ಕೆ ಈ ಮರ್ಡರ್ ಆಗಿರೋದು?
ಇದೊಂದು ಸಂಸಾರದ ವಿಷಯ. ಇದೊಂದು ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟ ಜಗಳಗಳು ನಡೆಯೋದನ್ನು ದೊಡ್ಡದಾಗಿ ತಗೊಂಡೋಗಿ ಆಗಿರುವಂಥ ಕೃತ್ಯ
ಮೃತ ರೂಪ ಏನೋ ಅಕ್ರಮ ಸಂಬಂಧ ಇಟ್ಕೊಂಡಿದ್ರು ಅಂತ ಆತ ಗಲಾಟೆ ಮಾಡ್ತಿದ್ದ, ಅದೇ ವಿಚಾರಕ್ಕೆ ಇದಾಗಿದೆ.
ಸರ್. ಅವರು ಕುಡಿತಕ್ಕೆ ಒಳಗಾಗಿ ಮತ್ತು ಅವರು ಕುಡಿತದಿಂದ ಬಂದ್ಬಿಟ್ಟು ಅವರ ಮೈಂಡ್ಸೆಟ್ ಕೆಟ್ಟೋಗಿ ಅವ್ರು ಯಾವಾಗಲೂ ಬಂದ್ಬಿಟ್ಟು ತುಂಬ ಅದನ್ನೇ ಒಂದು ಅನುಮಾನವಾಗಿ ನೋಡಿ ಅನುಮಾನದಿಂದ ಈ ಥರ ಬೆಳ್ಕೊಂಡೋಗಿದೆ ಹೊರತು ಯಾರು ಕಣ್ಣಾರ ಕಂಡವ್ರು ಇಲ್ಲ ಸರ್. ಇದು ಬಂದ್ಬಿಟ್ಟು ಸುಮ್ಮನೆ ಆಪಾದನೆ ಮಾಡಿಕೊಂಡು ಜಗಳನ ಮುಂದುವರಿಸ್ಕೊಂಡು ಮಾಡಿರುವಂಥದ್ದು ಒಂದು ಕೃತ್ಯ ಅಂತ ಅನ್ಸುತ್ತೆ.
ಸರ್, ಒಂದು ವಾರದಿಂದ.
ಶ್ರೀಗಂಗಾಳ ಸಂಬಂಧಿಕರು ಇಲ್ಲ, ಖಂಡಿತವಾಗ್ಲೂ ಅಕ್ರಮ ಸಂಬಂಧ ಇಲ್ವೇ ಇಲ್ಲ ಅಂತ ಹೇಳ್ತಾನೆ. ಅದೊಂದು ದಿನ ಮೋಹನ್ ರಾಜ್ ಫೋನ್ ಮಾಡಲು ನಿನ್ ಫೋನ್ ಕೊಡು ಅಂತಾರೆ. ಹೆಂಡತಿಯ ಫೋನ್ ತೆಗೆದುಕೊಂಡು ಯಾರಿಗೋ ಫೋನ್ ಮಾಡಿ ನಂತರ ಆ ಫೋನ್ ಅಲ್ಲಿದ್ದ ಫೋಟೋಗಳನ್ನ ನೋಡಿದ್ರೆ ಅವನನ್ನ ಬೆಚ್ಚಿ ಬೀಳಿಸಿತ್ತು ಮತ್ತು ಕರೆಗಳನ್ನ ನೋಡಿದಾಗಲೂ ಕೂಡ ಬೆಚ್ಚಿ ಬೀಳಿಸಿದ್ದವು. ದಿನ ಒಂದಕ್ಕೆ ಹತ್ತಾರು ಸಲ ಮಾತನಾಡ್ತಾ ಇದ್ಲು ಆ ಒಂದು ಜಯಚಂದ್ರನೊಂದಿಗೆ. ಹಾಗೇನೆ ಅವರಿಬ್ರು ತೆಗೆಸ್ಕೊಂಡಿದ್ದಂತಹ ಫೋಟೋ ಕೂಡ ಸಿಕ್ಕಿಬಿತ್ತು. ನಂತರ ಇಬ್ಬರ ನಡುವೆ ನಂತರ ಇಬ್ಬರ ನಡುವೆ ತುಂಬಾ ಗಲಾಟೆಗಳಾಯ್ತು. ದೊಡ್ಡವರು ಕೂತ್ರು ಇತ್ಯರ್ಥವಾಗದಂತ ಮಟ್ಟಕ್ಕೆ ಹೋಗಿತ್ತು. ಅನಂತರ ಜಯಚಂದ್ರನೊಟ್ಟಿಗೆ ಮಾತನಾಡ್ಬೇಡ ಅಂತ ಹೇಳಿ ದೊಡ್ಡವರು ಹೇಳಿದ್ರು ಮತ್ತು ಗಂಡನು ಕೂಡ ಹೇಳಿದ್ರೆ ಇದ್ಯಾವುದನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಆಗಾಗಲೇ ಶ್ರೀಗಂಗಾ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ಲ ಅಂತ ಅನ್ಸುತ್ತೆ. ನಿನ್ನೆಯೂ ಕೂಡ ಇಬ್ರು ಓಡಾಡಿದ್ರಂತೆ, ಅದನ್ನ ಮೋಹನ್ ರಾಜ್ ನೋಡಿದ್ದಾನೆ. ಇದೆಲ್ಲದಿಂದಲೂ ಕೂಡ ಕಂಗೆಟ್ಟು ಅವನು ಕುಡಿತದ ದಾಸನಾಗಿದ್ದಾನೆ. ಇವರಿಬ್ರು ಹಾಗಾಗಿ ಕಿತ್ತಾಡ್ಕೊಳ್ತಾರೆ ಇದ್ರು. ನಿನ್ನೆ ಇವರಿಬ್ರು ಜೊತೆಯಲ್ಲಿ ಹೋಗಿದ್ದನ್ನ ನೋಡಿ ರಾತ್ರಿ ಬಂದಿದ್ದಾನೆ, ಹೆಂಡತಿಯೊಂದಿಗೆ ಗಲಾಟೆ ಮಾಡಿದ್ದಾನೆ. ಆಗ ಸೀದಾ ಶ್ರೀಗಂಗಾ ನನಗೆ ಡೈವೋರ್ಸ್ ಕೊಟ್ಬಿಡು ಅಂತಲೇ ಕೇಳಿದ್ದಾಳೆ. ಜಗಳವಾಡ್ದಾಗೆಲ್ಲ ಕೂಡ ಶ್ರೀಗಂಗಾ ಜಯಚಂದ್ರನೊಂದಿಗೆ ಮಾತನಾಡೋದೇನು ಬಿಟ್ಟಿರ್ಲಿಲ್ಲ. ಇದು ತೀವ್ರವಾಗಿ ಹೋಗಿತ್ತು. ತೀವ್ರ ಮಟ್ಟಕ್ಕೂ ಹೋಗಿ ಇಂದು ಬೆಳಗ್ಗೆ ಯಾವಾಗ ಶಾಲೆಗೆ ಮಗುವನ್ನ ಬಿಡಲು ಬಂದಾಗ ಕಾಂಪೌಂಡ್ ಬಳಿಯೇ ಕಾದು ಕುಳಿತಿದ್ದಂತಹ ಮೋಹನ್ ರಾಜ್ ಜವರ ಎನ್ನುವ ರೂಪದಲ್ಲಿ ಕುಳಿತಿದ್ದ. ಹೆಂಡತಿ ಬಂದ ಕೂಡಲೇ ಮಗುವಿನ ಎದುರುಗಡೆನೆ ಚಾಕುವಿನಿಂದ ಎಂಟು ಬಾರಿ ಇರಿದು ಪೊಲೀಸರು ಹೋಗಿ ಶರಣಾಗಿದ್ದಾನೆ. ನಂತರ ಕುಟುಂಬಸ್ಥರು ಮೋಹನ್ ರಾಜನ ವಿರುದ್ಧ ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ದು ಹೀಗೆ.
ಅವು ಒಂದೂವರೆ ವರ್ಷ ಆಯಿತು ಬಿಟ್ಟು ಅವನು. ಏಳು ವರ್ಷ ಆಗಿದೆ ಮದುವೆ ಆಗಿ, ಒಂದೂವರೆ ವರ್ಷ ಆಗಿದೆ ಬಿಟ್ಟು ಹೋಗಿ. ಒಂದು ತಿಂಗಳಿಂದ ಅವಳನ್ನ ಇರಬಾರ್ದು ಅಂತ ಚಾಕು ಎತ್ಕೊಂಡು ಓಡಾಡ್ತಿದ್ದಾನೆ. ಅವಳು ಎಲ್ಲೆಲ್ಲಿ ಡ್ಯೂಟಿಗೆ ಹೋಗ್ತಾಳೋ ಅಲ್ಲೆಲ್ಲನೂ, ಹೂವು ಕೊಡೋ ಹತ್ರ ಎಲ್ಲನೂ ಫಾಲೋ ಮಾಡ್ತಾ ಇದ್ದಾನೆ. ಅವಳನ್ನೆಲ್ಲೂ ಹೋಗಕ್ಕೆ ನೆಮ್ಮದಿಯಾಗಿ ಬಿಡ್ತಾ ಇರಲಿಲ್ಲ. ಮನೆಗೆ ಬಂದು ಚಾಕುದಲ್ಲಿ ಚುಚ್ಚುತ್ತೀನಿ ಅಂತ ಹೊಡೆದು ಬಡ್ದು ಹೋಗಿದ್ದಾನೆ. ಅಪ್ಪ ಅಮ್ಮ ಇಬ್ಬರು ಸಪೋರ್ಟ್ ಮಾಡಿದ್ದಾರೆ. ಆವತ್ತು ಹೊರ್ಟೋಗಿದ್ದಾನೆ. ಮತ್ತೆ ಹೋದ ವಾರದಲ್ಲಿ ಬಂದು ನನ್ನ ಚು ನನ್ನ ಮೊಬೈಲ್ ಹೊಡೆದಾಕಿ ನನಗೆ ಚುಚ್ಚೋದಕ್ಕೆ ಅಂತ ಬಂದಿದ್ದ ಶಿವ ದೇವಸ್ಥಾನದ ಹತ್ರ. ಅವತ್ತು ನಾನು ಚಾಕು ಕಿತ್ಕೊಂಡು ಅವನಿಗೇನೆ ಬೈದು ಕಳಿಸಿದ್ದೀವಿ. ಸ್ಟೇಷನ್ಗೆ ಹೋಗಿದ್ದಕ್ಕೆ ಅವರು ಡೈವರ್ಸ್ ಎಲ್ಲ ಬೇಕು ಅಂತಂದರೆ ಕೋರ್ಟಲ್ಲಿ.
ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ S P C K Baba ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಈ ದಿವಸ ಬೆಳಿಗ್ಗೆ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇರುವಂಥ ಒಂದು ಸ್ಕೂಲು, the best school ಅಂತ ಒಂದು ಸ್ಕೂಲ್ ಇದೆ. ಆ ಸ್ಕೂಲ್ ಮಕ್ಕಳಿಗೆ ಬಿಡಲಿಕ್ಕೆ ಹೋದಾಗ ಒಬ್ಬ ಮಹಿಳೆ ತಮ್ಮ ಮಗುವನ್ನೇ ಡ್ರಾಪ್ ಮಾಡಿಬಿಟ್ಟು ಹೊರಗಡೆ ಬಂದಾಗ ಅವರ ಹಸ್ಬೆಂಡು ಸ್ಕೂಲ್ ಹತ್ರ ಹೊರಗಡೆ ಕಂಪೌಂಡಲ್ಲಿ ಬಂದುಬಿಟ್ಟು ಅವ್ರಿಗೆ ಒಂದು ನೈಫಿಂದ ಸ್ಟ್ಯಾಬ್ ಮಾಡಿದ್ದು ಒಂದು ಇನ್ಸಿಡೆಂಟು. ಸ್ಟ್ಯಾಬ್ ಮಾಡಿದ ನಂತರ ಇಮಿಡಿಯೇಟಾಗಿ ನಮಗೆ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಬಂದ ನಂತರ ಪೊಲೀಸ್ ಇಮಿಡಿಯೇಟ್ ಹೋಗ್ಬಿಟ್ಟು ಅವ್ರಿಗೆ ನಾರಾಯಣ ಹೃದಯದಲ್ಲಿ ಅಪ್ ಅಡ್ಮಿಟ್ ಮಾಡ್ತಾರೆ. She was being treated first treatment ಇನ್ನೂ ಬದುಕಿದ್ರು. ಅದಾದ ನಂತರ ಕೆಲವೊಂದಷ್ಟು ಸಮಯ ಆದ ನಂತರ ಅವ್ರದ್ದು ಡೆತ್ ಆಗಿದ್ದಿದೆ. ಆ ಪ್ರಕಾರ ಒಂದು ಇವಾಗ ಒನ್ not three murder ಕೇಸನ್ನು ನಾವು ರಿಜಿಸ್ಟರ್ ಮಾಡಿದ್ದೀವಿ. ಇದರಲ್ಲಿರುವಂಥ ಆರೋಪಿ ಏನಿದ್ದಾರೆ ಅವ್ರ ಹಸ್ಬೆಂಡನ್ನೇ. ಅವ್ರ ಹಸ್ಬೆಂಡ್ಗೆ ನಾವು ಆಲ್ರೆಡಿ ಸೆಕ್ಯೂರ್ ಮಾಡಿದ್ದಾಗಿದ್ದಿದೆ. ಬ್ಯಾಕ್ಗ್ರೌಂಡ್ ಅಥವಾ ರೀಸನ್ ಯಾಕೆ ಇದನ್ನು ಅವರು ಮಾಡಿದ್ದಾರೆ ಅಂತ ಅವ್ರಿಗೆ ಇದು ಮಾಡಿದಾಗ ನಾವು ಚೆಕ್ ಮಾಡಿದ್ದ ಗೊತ್ತಾಗಿದ್ದೇನು ಅಂತಂದರೆ, ಕೆಲವು ಸಮಯಗಳ ಹಿಂದೆ ಇವರು ಹಸ್ಬೆಂಡ್ ಏನು ಈ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿರ್ತಾರೆ. ಕೆಲಸ ಮಾಡಬೇಕಾದಾಗ ಅವ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಅವ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಅವರು ಕೆಲಸ ಮಾಡ್ತಾಯಿರ್ತಾನೆ. ಅವನದು ಎಕನಾಮಿಕ್ ಕಂಡೀಷನ್ಸ್ ಅಷ್ಟು ಸರಿ ಇರೋದಕ್ಕೆ ಅವ್ರ ಮನೇಲೇ ಅವ್ರಿಗೆ ಸ್ಥಾನ ಕೊಟ್ಟಿರ್ತಾರೆ, ಜಸ್ಟ್ ಅವ್ರ ಮನೇಲಿ ಇದು ಮಾಡೋಕ್ಕೆ ಹೆಲ್ಪ್ ಆಗಲಿ ಅಂದ್ಕೊಂಡ್ಬಿಟ್ಟು.
ಒಟ್ನಲ್ಲಿ ಈ ಜಯಚಂದ್ರ ಅಲಿಯಾಸ್ ಚಂದ್ರು ಇವನು ಮೂಲತಃ ತಮಿಳುನಾಡಿನ ಅಂಚೆಟ್ಟಿ ಗ್ರಾಮದವನಾಗಿದ್ದ. ಇವನು ತನ್ನ ಬದುಕು ಕಟ್ಟಿಕೊಳ್ಳಲು ಹೆಬ್ಬಗೋಡಿಗೆ ಆಗಮಿಸಿದ್ದ. ಆದ್ರೆ ಮತ್ತೊಂದು ಕುಟುಂಬವನ್ನೇ ಒಡೆದು ಛಿದ್ರ ಛಿದ್ರ ಮಾಡಿದ್ದಾನೆ. ಈಗ ಇವನು ನಾಪತ್ತೆ ಆಗಿದ್ದಾನೆ. ಪೊಲೀಸರು ಜಯಚಂದ್ರನಿಗಾಗಿ ಹುಡುಕಾಟವನ್ನ ನಡೆಸಿದ್ದಾರೆ. ಇತ್ತ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅಂದಂಗೆ ಮಗು ಅನಾಥ ಆಗಿದೆ. ಪತ್ನಿಯನ್ನ ಕಳ್ಕೊಂಡಂತಹ, ಅಂದ್ರೆ ಪತ್ನಿಯನ್ನ ಕೊಲೆ ಮಾಡಿದಂತಹ ಮೋಹನ್ ರಾಜ್ ಈಗ ಜೈಲು ಪಾಲಾದ್ರೆ ಹೆಂಡತಿ ಯಮಲೋಕ ಸೇರಿದ್ದಾಳೆ. ಈ ಒಂದು ಕುಟುಂಬಕ್ಕೆ ಮುಳುವಾಗಿದ್ದಂತವನು ಜಯಚಂದ್ರ, ಅವನು ನಾಪತ್ತೆಯಾಗಿದ್ದಾನೆ. ಅದಕ್ಕೆ ಹೇಳೋದು ಸಂಸಾರದ ಗುಟ್ಟು ವ್ಯಾಧಿ ರಟ್ಟು. ಸಂಸಾರದ ಯಾವುದೇ ಸಮಸ್ಯೆಗಳಿದ್ರು ನಾಲ್ಕು ಗೋಡೆಗಳ ನಡುವೆ ಇತ್ಯರ್ಥ ಪಡಿಸ್ಕೊಳ್ಬೇಕು, ಇಲ್ದಿದ್ರೆ ಈ ರೀತಿಯಾದಂತಹ ಅನಾಹುತಕ್ಕೆ ಎಡೆ ಮಾಡಿಕೊಡುತ್ತೆ ಅನ್ನೋದೇ ಈ ಒಂದು ಪ್ರಕರಣದ ತಿರುಳಾಗಿದೆ ಅಂದ್ರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.